ನಮಸ್ಕಾರ. ಬೃಹತ್ ಬೆಂಗಳೂರು ನಗರದ ಎಲ್ಲ ನಾಗರಿಕ ಬಂಧುಗಳೇ, ಬಾಗಿಲಿಗೆ ಬಂತು ನಿಮ್ಮ ಸರ್ಕಾರ. ಸೇವೆಗೆ ಇರಲಿ ಸಹಕಾರ. ಅಹವಾಲು ನಿಮ್ಮದು, ಪರಿಹಾರ ನಮ್ಮದು. ನಿಮ್ಮ ಮನೆ ಬಾಗಿಲಿಗೆ ಸರ್ಕಾರ ಬರಲಿದೆ. ಪ್ರತಿ ಕ್ಷೇತ್ರಕ್ಕೂ ಕೂಡ ಬಂದು ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಪ್ರತಿದಿನ ಮೂರು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲೇ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಆಲಿಸಲಿಕ್ಕೆ, ತಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ನಾನು, ನಿಮ್ಮ ಕ್ಷೇತ್ರದ ಶಾಸಕರು, ಅಧಿಕಾರಿಗಳೆಲ್ಲ ಒಟ್ಟಾಗಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಬದ್ಧರಾಗಿದ್ದೇವೆ. ಇದು ಜನರ ಸೇವೆ ಮಾಡೋಂಥದ್ದು, ಜನರ ಸ್ಪಂದನೆ ಮಾಡೋಂಥದ್ದು, ಜನರ ಕಷ್ಟ ಸುಖವನ್ನು ವಿಚಾರಿಸುವಂಥ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಪ್ಪದೆ ನಿಮ್ಮ ಬೆಂಗಳೂರು ನಗರದ ಸಭೆ, B B M P, B D A, BESCOM, B M T C, ಕಂದಾಯ ಇಲಾಖೆ, ಪೆನ್ಷನ್, ನಮ್ಮ ಐದು ಗ್ಯಾರಂಟಿ, ಯಾವುದೇ ವಿಚಾರ ಇರಲಿ, ಏನಾದ್ರು ಸರ್ಕಾರದಿಂದ ತೊಂದರೆ ಆಗ್ತಾ ಇದ್ರೆ ಬಂದು ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳಿಕ್ಕೆ ಎಲ್ಲ ನಾಗರಿಕ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲ ಅಸೋಸಿಯೇಷನ್ಗಳು, ವಾರ್ಡ್ ಸಮಿತಿ ನಾಯಕರುಗಳು, ಎಲ್ಲ ಪಕ್ಷದ ನಾಯಕರುಗಳು ಕೂಡ ಬಂದು ತಮ್ಮ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತೇಳಿ ನಾನು ನಮ್ರತೆಯಿಂದ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.